മനവും നിന്നു നിന്നു മനവും നിന്നത് എന്ന ജീവന തനു നിന്നതു നു നിന്നവന ഋണവും മാത്ര വി ಬಾಪ್ತಾದ ಮಧುಬನ ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧುರ ಮಕ್ಕಳೇ ಈಗ ನಿಮ್ಮೆಲ್ಲರ ಆಸೆಗಳು ಪೂರ್ಣವಾಗುತ್ತವೆ ಹೊಟ್ಟೆಯು ತುಂಬಿಬಿಡುತ್ತದೆ ತಂದೆಯು ನಿಮ್ಮನ್ನು ತೃಪ್ತ ಆತ್ಮರನ್ನಾಗಿ ಮಾಡಲು ಬಂದಿದ್ದಾರೆ ಪ್ರಶ್ನೆ ಈಗ ನೀವು ಮಕ್ಕಳು ಭಕ್ತಿಯನ್ನಂತೂ ಮಾಡುವುದಿಲ್ಲ ಆದರೆ ಅವಶ್ಯವಾಗಿ ಭಕ್ತರಾಗಿದ್ದೀರಿ ಹೇಗೆ ಉತ್ತರ ಎಲ್ಲಿಯವರೆಗೆ ದೇಹಾಭಿಮಾನವಿರುವುದೋ ಅಲ್ಲಿಯವರೆಗೆ ಭಕ್ತರಾಗಿದ್ದೀರಿ ನೀವು ಜ್ಞಾನಿಗಳಾಗಲು ಓದುತ್ತಿದ್ದೀರಿ ಯಾವಾಗ ಪರೀಕ್ಷೆಯನ್ನು ತೇರ್ಗಡೆ ಮಾಡುತ್ತೀರಿ ಕರ್ಮಾತೀತರಾಗುತ್ತೀರಿ ಆಗ ಸಂಪೂರ್ಣ ಜ್ಞಾನಿಗಳೆಂದು ಹೇಳಲಾಗುತ್ತದೆ ನಂತರ ಓದುವ ಅವಶ್ಯಕತೆ ಇರುವುದಿಲ್ಲ ಓಂ ಶಾಂತಿ ಶಿವಭಗವಾನು ಆಚ ಭಕ್ತರು ಮತ್ತು ಭಗವಂತ ಎರಡು ವಸ್ತುಗಳಿಗೆ ಹೇಳಲಾಗುತ್ತದೆ ತಂದೆ ಮತ್ತು ಮಕ್ಕಳು ಭಕ್ತರು ಅನೇಕರಿದ್ದಾರೆ ಭಗವಂತನು ಒಬ್ಬರೇ ಆಗಿದ್ದಾರೆ ನೀವು ಮಕ್ಕಳಿಗೆ ಸಹಜ ಮಾತೆನಿಸುತ್ತದೆ ಆತ್ಮಗಳು ಶರೀರದ ಮೂಲಕ ಭಕ್ತಿ ಮಾಡುತ್ತಾರೆ ಏಕೆ ಭಗವಂತ ತಂದೆಯನ್ನು ಮಿಲನ ಮಾಡುವುದಕ್ಕಾಗಿ ನೀವು ಭಕ್ತರು ಈಗ ನಾಟಕವನ್ನು ಅರಿತಿದ್ದೀರಿ ಯಾವಾಗ ಪೂರ್ಣ ಜ್ಞಾನಿಗಳಾಗಿ ಬಿಡುತ್ತೀರೋ ಆಗ ಇಲ್ಲಿರುವುದಿಲ್ಲ ಶಾಲೆಯಲ್ಲಿ ಓದಿ ಪರೀಕ್ಷೆಯನ್ನು ತೇರ್ಗಡೆ ಮಾಡಿದರೆ ಇನ್ನೊಂದು ತರಗತಿಗೆ ಹೋಗುತ್ತಾರೆ ಈಗ ನಿಮಗೆ ಭಗವಂತನು ಓದಿಸುತ್ತಿದ್ದಾರೆ ಜ್ಞಾನಿಗಳಂತೂ ವಿದ್ಯೆಯ ಅವಶ್ಯಕತೆ ಇರುವುದಿಲ್ಲ ಭಕ್ತರಿಗೆ ಭಗವಂತನು ಓದಿಸುತ್ತಿದ್ದಾರೆ ನಿಮಗೆ ತಿಳಿದಿದೆ ನಾವು ಆತ್ಮರು ಭಕ್ತಿ ಮಾಡುತ್ತಿದ್ದೆವು ಈಗ ಭಕ್ತಿಯಿಂದ ಹೊರಬಂದು ಜ್ಞಾನದಲ್ಲಿ ಹೇಗೆ ಹೋಗಬೇಕೆಂದು ತಂದೆಯು ಕಲಿಸಿಕೊಡುವರು ಈಗ ಭಕ್ತಿಯಂತೂ ಮಾಡುವುದಿಲ್ಲ ಆದರೆ ದೇಹಾಭಿಮಾನದಲ್ಲಂತೂ ಬರುತ್ತಿರಲ್ಲವೇ ಇದನ್ನು ಸಹ ತಿಳಿಯುತ್ತೀರಿ ಆ ಭಕ್ತರು ಭಗವಂತನನ್ನೇ ತಿಳಿದುಕೊಂಡಿಲ್ಲ ನಮಗೆ ಗೊತ್ತಿಲ್ಲವೆಂದು ಖುದ್ದಾಗಿ ಹೇಳುತ್ತಾರೆ ಯಾರು ನಂಬರ್ ಒನ್ ಭಕ್ತರಿದ್ದಾರೆಯೋ ಅವರನ್ನು ತಂದೆಯು ಪ್ರಶ್ನೆ ಮಾಡುತ್ತಾರೆ ನೀವು ಯಾವ ಭಗವಂತನ ಭಕ್ತರಾಗಿದ್ದೀರೋ ಅವರನ್ನು ತಿಳಿದುಕೊಂಡಿದ್ದೀರಾ ವಾಸ್ತವದಲ್ಲಿ ಭಗವಂತನು ಒಬ್ಬರೇ ಆಗಿರಬೇಕು ಇಲ್ಲಂತೂ ಭಗವಂತನು ಅನೇಕರಾಗಿದ್ದಾರೆ ತಮ್ಮನ್ನು ಭಗವಂತನೆಂದು ಹೇಳಿಕೊಳ್ಳುತ್ತಾರೆ ಇದಕ್ಕೆ ಅಜ್ಞಾನವೆಂದು ಹೇಳಲಾಗುತ್ತದೆ ಭಕ್ತಿಯಲ್ಲಿ ಘೋರ ಅಂಧಕಾರವಿದೆ ಅದು ಭಕ್ತಿ ಮಾರ್ಗವಾಗಿದೆ ಜ್ಞಾನ ಅಂಜನವನ್ನು ಸದ್ಗುರು ಕೊಟ್ಟರೂ ಅದರಿಂದ ಅಜ್ಞಾನವು ವಿನಾಶವಾಯಿತೆಂದು ಭಕ್ತರು ಹಾಡುತ್ತಾರೆ ಜ್ಞಾನ ಅಂಜನವನ್ನು ಗುರುಗಳು ಕೊಡಲು ಸಾಧ್ಯವಿಲ್ಲ ಗುರುಗಳಂತೂ ಅನೇಕರಿದ್ದಾರೆ ನೀವು ಮಕ್ಕಳಿಗೆ ಗೊತ್ತಿದೆ ಭಕ್ತಿಯಲ್ಲಿ ಏನೇನು ಮಾಡುತ್ತಿದ್ದೆವು ಯಾರನ್ನು ನೆನಪು ಮಾಡುತ್ತಿದ್ದೆವು ಯಾರನ್ನು ಪೂಜಿಸುತ್ತಿದ್ದೆವು ಆ ನಿಮ್ಮ ಭಕ್ತಿಯ ಅಂಧಕಾರವು ಈಗ ಬಿಟ್ಟು ಹೋಯಿತು ಏಕೆಂದರೆ ತಂದೆಯನ್ನು ಅರಿತುಕೊಂಡಿರಿ ತಂದೆಯು ಪರಿಚಯ ನೀಡಿದ್ದಾರೆ ಮಧುರಾತಿ ಮಧುರ ಮಕ್ಕಳೇ ನೀವು ಆತ್ಮರಾಗಿದ್ದೀರಿ ನೀವು ಶರೀರದ ಜೊತೆ ಪಾತ್ರವನ್ನು ಅಭಿನಯಿಸಿದ್ದೀರಿ ನಿಮ್ಮದು ಬೇಹದ್ದಿನ ಜ್ಞಾನವಾಗಿದೆ ಬೇಹದ್ದಿನ ಪಾತ್ರವನ್ನು ಅಭಿನಯಿಸುತ್ತಾ ಇರುತ್ತೀರಿ ನೀವು ಹದ್ದಿನಿಂದ ಬೇಹದ್ದಿನಲ್ಲಿ ಹೋಗುತ್ತೀರಿ ಈ ಪ್ರಪಂಚವೂ ಸಹ ವೃದ್ಧಿ ಆಗುತ್ತಾ ಆಗುತ್ತಾ ಎಷ್ಟೊಂದು ಬೇಹದ್ದಿನಲ್ಲಿ ಹೋಗಿದೆ ಅವಶ್ಯವಾಗಿ ಮತ್ತೆ ಹದ್ದಿನಲ್ಲಿ ಬರುತ್ತದೆ ಹದ್ದಿನಿಂದ ಬೇಹದ್ದಿನಲ್ಲಿ ಬೇಹದ್ದಿನಿಂದ ಹದ್ದಿನಲ್ಲಿ ಹೇಗೆ ಬರುತ್ತೇವೆಂದು ಈಗ ನೀವು ಮಕ್ಕಳಿಗೆ ತಿಳಿಯುತ್ತದೆ ಆತ್ಮವು ಅತಿಸೂಕ್ಷ್ಮ ನಕ್ಷತ್ರವಾಗಿದೆ ಇದನ್ನು ತಿಳಿದುಕೊಳ್ಳುತ್ತಾರೆ ಆದರೂ ಸಹ ಇಷ್ಟು ದೊಡ್ಡ ಲಿಂಗವನ್ನು ಮಾಡಿಬಿಡುತ್ತಾರೆ ಅವರು ತಾನೇ ಏನು ಮಾಡುತ್ತಾರೆ ಏಕೆಂದರೆ ಅತಿ ಸೂಕ್ಷ್ಮ ಬಿಂದುವಿನ ಪೂಜೆಯನ್ನು ಮಾಡಲು ಆಗುವುದಿಲ್ಲವಲ್ಲವೇ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ ಈಗ ಆ ನಕ್ಷತ್ರದ ಭಕ್ತಿಯನ್ನು ಹೇಗೆ ಮಾಡುವುದು ಭಗವಂತನ ಬಗ್ಗೆಯಂತೂ ಯಾರಿಗೂ ತಿಳಿದಿಲ್ಲ ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿರುತ್ತದೆ ಎಂದು ಆತ್ಮದ ಬಗ್ಗೆಯಷ್ಟೇ ಗೊತ್ತಿದೆ ಆದರೆ ಆತ್ಮವೇ ಶರೀರವನ್ನು ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸುತ್ತದೆ ಎಂದು ತಿಳಿದಿಲ್ಲ ಬುದ್ಧಿಯಲ್ಲಿ ದಿನಂ ಪ್ರತಿದಿನ ರಾವಣನನ್ನು ದೊಡ್ಡ ಚಿತ್ರವನ್ನಾಗಿ ಮಾಡುತ್ತಾರೆ ರಾವಣನನ್ನು ಚಿಕ್ಕದಾಗಿ ಮಾಡಲು ಸಾಧ್ಯವಿಲ್ಲ ಮನುಷ್ಯರು ಮೊದಲು ಚಿಕ್ಕದಾಗಿರುತ್ತಾರೆ ನಂತರ ದೊಡ್ಡವರಾಗುತ್ತಾರೆ ರಾವಣನನೆಂದು ಚಿಕ್ಕದಾಗಿ ತೋರಿಸುವುದಿಲ್ಲ ರಾವಣನೆಂದು ಚಿಕ್ಕವನು ದೊಡ್ಡವನು ಆಗುವುದೂ ಇಲ್ಲ ರಾವಣನು ಯಾವುದೇ ಸ್ಥೂಲ ವಸ್ತುವಲ್ಲ ಪಂಚವಿಕಾರಗಳಿಗೆ ರಾವಣನೆಂದು ಹೇಳಲಾಗುತ್ತದೆ ಪಂಚವಿಕಾರಗಳೇ ವೃದ್ಧಿಯಾಗುತ್ತಾ ಹೋಗುತ್ತದೆ ಏಕೆಂದರೆ ತಮೋಪ್ರಧಾನರಾಗುತ್ತಾ ಹೋಗುತ್ತಾರೆ ಮೊದಲು ಇಷ್ಟೊಂದು ದೇಹಾಭಿಮಾನವಿರಲಿಲ್ಲ ನಂತರದಲ್ಲಿ ಹೆಚ್ಚಾಗುತ್ತಾ ಹೋಗಿದೆ ಒಬ್ಬರ ಪೂಜೆಯನ್ನು ಮಾಡಿದರು ನಂತರ ಇನ್ನೊಬ್ಬರ ಪೂಜೆ ಮಾಡಿದರು ಹೀಗೆ ವೃದ್ಧಿಯಾಗುತ್ತಾ ಹೋಗಿದೆ ಆತ್ಮವು ಪ್ರಧಾನವಾಗಿದೆ ಯಾವಾಗ ಪ್ರಧಾನತೆ ಆಗುತ್ತಾ ಹೋಗುತ್ತದೆ ಮತ್ತು ಯಾವಾಗ ಸತೋಪ್ರಧಾನತೆ ಆಗುತ್ತಾ ಹೋಗುತ್ತೇವೆಂದು ಬುದ್ಧಿಯಲ್ಲಿರುವಂತಹ ಮನುಷ್ಯರು ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ ಈ ಮಾತುಗಳಲ್ಲಿ ಮನುಷ್ಯರು ಸಂಪೂರ್ಣ ಅಪರಿಚಿತರಾಗಿದ್ದಾರೆ ಜ್ಞಾನವೇನೋ ಕಷ್ಟವಿಲ್ಲ ತಂದೆಯು ಬಂದು ಬಹಳ ಸಹಜವಾಗಿ ಜ್ಞಾನವನ್ನು ತಿಳಿಸುತ್ತಾರೆ ಓದಿಸುತ್ತಾರೆ ಕೊನೆಗೂ ಇಡೀ ವಿದ್ಯೆಯ ಸಾರವು ಉಳಿಯುತ್ತದೆ ನಾವಾತ್ಮರು ಆತ್ಮರು ತಂದೆಯ ಮಕ್ಕಳಾಗಿದ್ದೇವೆ ತಂದೆಯನ್ನು ನೆನಪು ಮಾಡಬೇಕಾಗಿದೆ ಇದೂ ಗಾಯನವಾಗಿದೆ ಕೋಟಿಯಲ್ಲಿ ಕೆಲವರು ಬಹಳ ಕೆಲವರೇ ಬರುತ್ತಾರೆ ಕೋಟಿಯಲ್ಲಿ ಕೆಲವರೇ ಯಥಾರ್ಥವಾಗಿ ಅರಿತುಕೊಳ್ಳುತ್ತಾರೆ ಯಾರನ್ನು ತಂದೆಯನ್ನು ತಂದೆಯು ಎಂದಾದರೂ ಈ ರೀತಿ ಇರುತ್ತಾರೆಯೇ ಎಂದು ಕೇಳುತ್ತಾರೆ ತಮ್ಮ ಲೌಕಿಕ ತಂದೆಯನ್ನಂತೂ ಎಲ್ಲರೂ ತಿಳಿದುಕೊಂಡಿದ್ದಾರೆ ಆದರೆ ಈ ತಂದೆಯನ್ನು ಏಕೆ ಮರೆತಿದ್ದಾರೆ ಇವರ ಹೆಸರೇ ಆಗಿದೆ ಇದರ ಹೆಸರೇ ಆಗಿದೆ ಮರೆತು ಮರೆಸುವ ಆಟ ಒಬ್ಬರು ಲೌಕಿಕ ತಂದೆಯಾಗಿದ್ದಾರೆ ಇನ್ನೊಬ್ಬರು ಬೇಹದ್ದಿನ ತಂದೆಯಾಗಿದ್ದಾರೆ ಇಬ್ಬರಿಂದಲೂ ಆಸ್ತಿ ಸಿಗುತ್ತದೆ ಲೌಕಿಕ ತಂದೆಯಿಂದ ಸ್ವಲ್ಪ ಆಸ್ತಿಯೂ ಸಿಗುತ್ತದೆ ದಿನಂ ಪ್ರತಿದಿನ ಕಡಿಮೆಯಾಗುತ್ತಾ ಹೋಗುತ್ತದೆ ಕೊನೆಗೆ ಇಲ್ಲದಂತಾಗುತ್ತದೆ ಎಲ್ಲಿಯವರೆಗೆ ಬೇಹದ್ದಿನ ತಂದೆಯು ಬರುವುದಿಲ್ಲವೋ ಅಲ್ಲಿಯವರೆಗೆ ಹೊಟ್ಟೆಯು ತುಂಬುವುದೇ ಇಲ್ಲ ಪೂರ್ಣ ಹೊಟ್ಟೆಯೇ ಖಾಲಿಯಾಗಿ ಬಿಡುತ್ತದೆ ತಂದೆಯೇ ಬಂದು ಮತ್ತೆ ತುಂಬುತ್ತಾರೆ ಪ್ರತಿಯೊಂದು ಮಾತಿನಲ್ಲಿ ಈ ರೀತಿ ಹೊಟ್ಟೆ ತುಂಬುತ್ತಾರೆ ಮತ್ತೆ ನೀವು ಮಕ್ಕಳಿಗೆ ಯಾವುದೇ ವಸ್ತುವಿನ ಅವಶ್ಯಕತೆಯೇ ಇರುವುದಿಲ್ಲ ಎಲ್ಲ ಆಸೆಗಳನ್ನು ಪೂರ್ಣ ಮಾಡುತ್ತಾರೆ ಆತ್ಮವು ತೃಪ್ತವಾಗಿ ಬಿಡುತ್ತದೆ ಹೇಗೆ ಬ್ರಾಹ್ಮಣರಿಗೆ ತಿನ್ನಿಸುತ್ತಾರೆ ಶ್ರಾದ್ಧದ ದಿನ ಆತ್ಮವು ತೃಪ್ತವಾಗಿ ಬಿಡುತ್ತದೆ ಆದರೆ ಇದು ಬೇಹದ್ದಿನ ತೃಪ್ತಿಯಾಗಿದೆ ಎಷ್ಟೊಂದು ಅಂತರವಿದೆ ನೋಡಿ ಆತ್ಮದ ಹದ್ದಿನ ತೃಪ್ತಿ ಮತ್ತು ಬೇಹದ್ದಿನ ತೃಪ್ತಿಯಲ್ಲಿ ಎಷ್ಟೊಂದು ಅಂತರವಿದೆ ತಂದೆಯನ್ನು ಅರಿತುಕೊಳ್ಳುವುದರಿಂದಲೇ ತೃಪ್ತವಾಗಿ ಬಿಡುತ್ತೀರಿ ಏಕೆಂದರೆ ತಂದೆಯು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೇವೆ ತಂದೆಯನ್ನಂತೂ ಎಲ್ಲರೂ ನೆನಪು ಮಾಡುತ್ತಾರಲ್ಲವೇ ಭಲೆ ಕೆಲವರು ಇದಂತೂ ಬ್ರಹ್ಮ ಬ್ರಹ್ಮತತ್ವದಲ್ಲಿ ಲೀನವಾಗಿ ಬಿಡುತ್ತೇವೆಂದು ಹೇಳುತ್ತಾರೆ ತಂದೆಯೇ ತಿಳಿಸಿದ್ದಾರೆ ಬ್ರಹ್ಮತತ್ವದಲ್ಲಿ ಯಾರೂ ಲೀನವಾಗುವುದಿಲ್ಲ ಇದಂತೂ ಅನಾದಿ ನಾಟಕವಾಗಿದೆ ಇದು ಸುತ್ತುತ್ತಲೇ ಇರುತ್ತದೆ ಇದರಲ್ಲಿ ಗಾಬರಿಯಾಗುವ ಅವಶ್ಯಕತೆಯೇ ಇಲ್ಲ ನಾಲ್ಕು ಯುಗಗಳ ಈ ಕಾಲಚಕ್ರವು ಸುತ್ತುತ್ತಾ ಇರುತ್ತದೆ ಚಾಚು ತಪ್ಪದೆ ಪುನರಾವರ್ತನೆ ಆಗುತ್ತಾ ಇರುತ್ತದೆ ತಂದೆಯೂ ಒಬ್ಬರೇ ಪ್ರಪಂಚವೂ ಒಂದೇ ಆಗಿದೆ ಮನುಷ್ಯರು ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾರೆ ಚಂದ್ರಗ್ರಹದಲ್ಲಿಯೂ ಪ್ರಪಂಚವಿದೆ ನಕ್ಷತ್ರಗಳಲ್ಲೂ ಪ್ರಪಂಚವಿದೆ ಎಂದು ತಿಳಿಯುತ್ತಾರೆ ಎಷ್ಟೊಂದು ಸಂಶೋಧನೆ ಮಾಡುತ್ತಾರೆ ಚಂದ್ರ ಪ್ಲಾಟನ್ನು ತೆಗೆದುಕೊಳ್ಳಲು ಯೋಚಿಸುತ್ತಾರೆ ಇದು ಹೇಗಾಗಲು ಸಾಧ್ಯ ಯಾರಿಗೆ ಹಣವನ್ನು ಕೊಡುತ್ತಾರೆ ಇದಕ್ಕೆ ವಿಜ್ಞಾನದ ಅಭಿಮಾನವೆಂದು ಹೇಳಲಾಗುತ್ತದೆ ಬಾಕಿ ಇನ್ನೇನೂ ಇಲ್ಲ ಪ್ರಯತ್ನ ಪಡುತ್ತಿರುತ್ತಾರೆ ಇದು ಮಾಯಾ ಆಡಂಬರವಾಗಿದೆಯಲ್ಲವೇ ಸ್ವರ್ಗಕ್ಕಿಂತಲೂ ಹೆಚ್ಚಿನ ಶೋ ಮಾಡಿ ತೋರಿಸುತ್ತಾರೆ ಸ್ವರ್ಗವನ್ನಂತೂ ಮರೆತೆಯೇ ಬಿಟ್ಟಿದ್ದಾರೆ ಸ್ವರ್ಗದಲ್ಲಂತೂ ಅಪಾರ ಧನವಿತ್ತು ಒಂದು ಮಂದಿರದಿಂದಲೇ ಎಷ್ಟೊಂದು ಹಣವನ್ನು ತೆಗೆದುಕೊಂಡು ಹೋದರೂ ಭಾರತದಲ್ಲಿ ಎಷ್ಟೊಂದು ಸಮೃದ್ಧಿ ಇತ್ತು ಬಹಳ ಖಜಾನೆಗಳಿಂದ ಸಮೃದ್ಧವಾಗಿತ್ತು ಮಹಮ್ಮದ್ ಗಜನಿಯು ಬಂದು ಲೂಟಿ ಮಾಡಿದನು ಅರ್ಧಕಲ್ಪವಂತೂ ನೀವು ಸಮರ್ಥರಾಗಿರುತ್ತೀರಿ ಕಳ್ಳತನ ಇತ್ಯಾದಿಗಳ ಹೆಸರೇ ಇರುವುದಿಲ್ಲ ರಾವಣ ರಾಜ್ಯವೇ ಇಲ್ಲ ರಾವಣ ರಾಜ್ಯವು ಪ್ರಾರಂಭವಾಯಿತು ಆಗಿನಿಂದ ಕಳ್ಳತನ ಜಗಳ ಸುಲಿಗೆ ಎಲ್ಲವೂ ಆರಂಭವಾಯಿತು ರಾವಣನ ಹೆಸರನ್ನು ತೆಗೆದುಕೊಳ್ಳುತ್ತಾರೆ ರಾವಣನೆಂದರೆ ಯಾರೂ ಇಲ್ಲ ರಾವಣನೆಂದರೆ ವಿಕಾರಗಳ ಪ್ರವೇಶತೆ ರಾವಣನಿಗಾಗಿ ಮನುಷ್ಯರು ಏನೇನು ಮಾಡುತ್ತಾರೆ ಎಷ್ಟೊಂದು ಆಚರಣೆ ಮಾಡುತ್ತಾರೆ ನೀವು ಸಹ ದಸರಾ ಆಚರಿಸುತ್ತಿದ್ದೀರಿ ರಾವಣನನ್ನು ಹೇಗೆ ಸುಡುತ್ತಾರೆಂದು ನೋಡುತ್ತಿದ್ದೀರಿ ಎಷ್ಟೊಂದು ಚಿನ್ನವನ್ನು ಲೂಟಿ ಮಾಡಲು ಹೋಗುತ್ತಾರೆ ಯಾವ ಸ್ಥಿತಿಯಂತಾಗಿದೆ ಈಗ ಆಶ್ಚರ್ಯವೆನಿಸುತ್ತದೆ ಏನಾಗಿ ಬಿಟ್ಟಿದ್ದೀರಿ ಎಷ್ಟೊಂದು ಪೂಜೆ ಇತ್ಯಾದಿಯನ್ನು ಮಾಡುತ್ತಿದ್ದೀರಿ ಯಾವುದೇ ವಿಶೇಷ ದಿನದಿಂದ ಏನೇನನ್ನೋ ಮಾಡುತ್ತಿರುತ್ತಾರೆ ಭಕ್ತಿ ಮಾರ್ಗದಲ್ಲಿ ಗೊಂಬೆ ಆಟವಾಗಿದೆ ಅದು ಸಹ ಎಷ್ಟು ಸಮಯ ನಡೆಯುತ್ತದೆ ಎಂದು ನಿಮಗೆ ತಿಳಿದಿದೆ ಪ್ರಾರಂಭದಲ್ಲಿ ಇಷ್ಟೊಂದು ಮಾಡುತ್ತಿರಲಿಲ್ಲ ನಂತರ ವೃದ್ಧಿ ಆಗುತ್ತಾ ಆಗುತ್ತಾ ನೋಡಿ ಏನಾಗಿ ಬಿಟ್ಟಿದೆ ಇಷ್ಟೊಂದು ಖರ್ಚು ಮಾಡಿ ಚಿತ್ರ ಹಾಗೂ ಮಂದಿರದ ಮೊದಲಾದವುಗಳನ್ನು ಮಾಡುತ್ತಿರುತ್ತಾರೆ ಇದು ಹಣವನ್ನು ವ್ಯರ್ಥ ಮಾಡಿ ಕಳೆಯುವುದಾಗಿದೆ ಮಂದಿರಗಳನ್ನು ಕಟ್ಟಿಸುವುದರಲ್ಲಿ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡುತ್ತಾರೆ ತಂದೆಯು ಎಷ್ಟು ಪ್ರೀತಿಯಿಂದ ಕುಳಿತು ತಿಳಿಸುತ್ತಾರೆ ನಾನು ನೀವು ಮಕ್ಕಳಿಗೆ ಅಪಾರ ಧನವನ್ನು ಕೊಟ್ಟೆನು ಅದೆಲ್ಲವೂ ಎಲ್ಲಿ ಕಳೆದುಕೊಂಡಿರಿ ರಾವಣ ರಾಜ್ಯದಲ್ಲಿ ನೀವು ಹೇಗಿದ್ದವರು ಏನಾಗಿ ಬಿಟ್ಟಿದ್ದೀರಿ ಈಶ್ವರನ ಲೀಲೆಯ ಮೇಲೆ ಖುಷಿಯಾಗಬೇಕೆಂದಿಲ್ಲ ಇದೇನು ಈಶ್ವರನ ಲೀಲೆಯಲ್ಲ ಇದು ಮಾಯೆಯ ಲೀಲೆಯಾಗಿದೆ ಈಗ ನಿಮಗೆ ಈಶ್ವರನ ರಾಜ್ಯ ಭಾಗ್ಯವು ಸಿಗುತ್ತದೆ ಸತ್ಯುಗದಲ್ಲಂತೂ ದುಃಖದ ಯಾವುದೇ ಮಾತಿರುವುದಿಲ್ಲ ಈಶ್ವರನ ಲೀಲೆ ಮತ್ತು ಆಸುರಿ ಲೀಲೆಯಲ್ಲಿ ಎಷ್ಟೊಂದು ಅಂತರವಿದೆ ಈ ತಿಳುವಳಿಕೆಯು ನಿಮಗೆ ಈಗಷ್ಟೇ ತಿಳಿಯುತ್ತದೆ ಅದು ನಂಬರ್ ವಾರ್ ಜ್ಞಾನದ ಇಂಜೆಕ್ಷನ್ ಯಾರಿಗೆ ನಾಟುತ್ತದೆ ಕೆಲವರಿಗಂತೂ ಸಂಪೂರ್ಣ ಹಿಡಿಸುವುದೇ ಇಲ್ಲ ಇದಂತೂ ತಂದೆಗೆ ಗೊತ್ತಿದೆ ಎಲ್ಲವೂ ಸರ್ವೀಸಿನ ಮೇಲೆ ಆಧಾರಿತವಾಗಿದೆ ಸರ್ವೀಸಿನಿಂದಲೇ ಇವರಿಗೆ ಜ್ಞಾನದ ಇಂಜೆಕ್ಷನ್ ಹಿಡಿಸಿಲ್ಲ ಸರ್ವಿಸ್ ಮಾಡುವುದನ್ನೇ ತಿಳಿದುಕೊಂಡಿಲ್ಲವೆಂದು ತಂದೆ ತಿಳಿಸುತ್ತಾರೆ ಇಂಥವರೂ ಇದ್ದಾರೆ ಕೆಲವರಿಗೆ ಇಂಜೆಕ್ಷನ್ ಹೆಚ್ಚಾಗಿ ಹಿಡಿಸಿದೆ ಕೆಲವರಿಗೆ ಹಿಡಿಸಿಯೇ ಇಲ್ಲ ಜ್ಞಾನಾಂಜನವನ್ನು ಸತ್ಗುರು ಕೊಟ್ಟರೂ ಅಜ್ಞಾನ ಅಂಧಕಾರವು ವಿನಾಶವಾಯಿತೆಂದು ಹೇಳಲಾಗುತ್ತದೆ ಜ್ಞಾನ ಸಾಗರ ಸುಖದ ಸಾಗರ ಪರಮಪಿತ ಪರಮಾತ್ಮನಾಗಿದ್ದಾರೆ ಮತ್ತೆ ಅವರನ್ನೇ ಕಲ್ಲು ಮುಳ್ಳಿನಲ್ಲಿದ್ದಾರೆಂದು ಹೇಳಿದ್ದಾರೆ ಮಕ್ಕಳಿಗೆ ಎಷ್ಟೊಂದು ನಿಶ್ಚಯವಿರಬೇಕು ಬೇಹದ್ದಿನ ತಂದೆಯು ನಿಮಗೆ ಬೇಹದ್ದಿನ ಸುಖವನ್ನು ಕೊಡುತ್ತಾರೆ ಬೇಹದ್ದಿನ ತಂದೆಯೇ ತಾವು ಬರುತ್ತೀರೆಂದರೆ ಆಗ ನಾವು ತಮ್ಮವರೇ ಆಗುತ್ತೇವೆ ತಮ್ಮ ಮತದನುಸಾರವೇ ನಡೆಯುತ್ತೇವೆಂದು ಹಾಡುತ್ತಾರೆ ಭಕ್ತಿಯಲ್ಲಂತೂ ತಂದೆಯ ಪರಿಚಯವೇ ಇರುವುದಿಲ್ಲ ಈ ಪಾತ್ರವು ಈಗಲೇ ನಡೆಯುತ್ತದೆ ಈಗಲೇ ತಂದೆಯು ಓದಿಸುತ್ತಿದ್ದಾರೆ ನಿಮಗೂ ತಿಳಿದಿದೆ ಈ ವಿದ್ಯೆಯ ಪಾತ್ರವು ಮತ್ತೆ ಐದು ಸಾವಿರ ವರ್ಷಗಳು ನಡೆಯುವುದು ತಂದೆಯು ಐದು ಸಾವಿರ ವರ್ಷಗಳ ನಂತರ ಬರುತ್ತಾರೆ ಆತ್ಮಗಳೆಲ್ಲರೂ ಸಹೋದರರಾಗಿದ್ದೀರಿ ಮತ್ತೆ ಈ ಶರೀರವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತೀರಿ ಮನುಷ್ಯ ಸೃಷ್ಟಿಯು ವೃದ್ಧಿಯಾಗುತ್ತಾ ಇರುತ್ತದೆ ಆತ್ಮಗಳ ಸ್ಟಾಕ್ ಇದೆಯಲ್ಲವೇ ಇಲ್ಲಿ ಎಷ್ಟು ಮನುಷ್ಯರ ಸ್ಟಾಕ್ ಖಾಲಿಯಾಗುವುದೋ ಅಷ್ಟೇ ಅಲ್ಲಿ ಪರಮಧಾಮದಲ್ಲಿ ಆತ್ಮಗಳ ಸ್ಟಾಕ್ ಹೆಚ್ಚಾಗುವುದು ಒಬ್ಬ ಪಾತ್ರಧಾರಿಯೂ ಹೆಚ್ಚಾಗಲಿ ಕಡಿಮೆ ಆಗಲಿ ಇರಲು ಸಾಧ್ಯವಿಲ್ಲ ಇವರೆಲ್ಲರೂ ಬೇಹದ್ದಿನ ಪಾತ್ರಧಾರಿಗಳಾಗಿದ್ದಾರೆ ಇವರಿಗೆ ಅನಾದಿ ಪಾತ್ರವು ಸಿಕ್ಕಿದೆ ಇದು ಅದ್ಭುತವಾಗಿದೆಯಲ್ಲವೇ ಈಗ ನೀವು ಮಕ್ಕಳು ಎಷ್ಟು ಬುದ್ಧಿವಂತರಾಗಿದ್ದೀರಿ ಈ ವಿದ್ಯೆಯು ಎಷ್ಟು ಶ್ರೇಷ್ಠವಾಗಿದೆ ನಿಮಗೆ ಓದಿಸುವವರು ಸ್ವಯಂ ಜ್ಞಾನ ಸಾಗರ ತಂದೆಯಾಗಿದ್ದಾರೆ ಉಳಿದವರೆಲ್ಲರೂ ಭಕ್ತಿಯ ಸಾಗರ ಹೇಗೆ ಭಕ್ತಿಗೆ ಮಾನ್ಯತೆ ಇರುವುದೋ ಹಾಗೆಯೇ ಜ್ಞಾನಕ್ಕೂ ಮಾನ್ಯತೆ ಇದೆ ಭಕ್ತಿಯಲ್ಲಿ ಮನುಷ್ಯರು ಈಶ್ವರಾರ್ಥವಾಗಿ ಎಷ್ಟೊಂದು ದಾನ ಪುಣ್ಯಗಳನ್ನು ಮಾಡುತ್ತಾರೆ ಏಕೆಂದರೆ ವೇದಶಾಸ್ತ್ರಗಳನ್ನು ಎಷ್ಟು ದೊಡ್ಡ ದೊಡ್ಡದಾಗಿ ರಚಿಸುತ್ತಾರೆ ಈಗ ನೀವು ಮಕ್ಕಳಿಗೆ ಭಕ್ತಿ ಮತ್ತು ಜ್ಞಾನದ ಅಂತರವು ಸಿಕ್ಕಿದೆ ಎಷ್ಟೊಂದು ವಿಶಾಲ ಬುದ್ಧಿ ಇರಬೇಕು ಎಂದು ಯಾರಲ್ಲಿಯೂ ನಿಮ್ಮ ದೃಷ್ಟಿಯು ಹೋಗಬಾರದು ನಾವೇಕೆ ಈ ರಾಜ ರಾಣಿ ಮೊದಲಾದವರನ್ನು ನೋಡುವುದು ಅವರನ್ನೇನು ನೋಡಬೇಕು ಎಂದು ಹೇಳುತ್ತೀರಿ ಹೃದಯದಲ್ಲಿ ಯಾವುದೇ ಆಸೆಯೂ ಇರುವುದಿಲ್ಲ ಇವರೆಲ್ಲರೂ ಸಮಾಪ್ತಿಯಾಗುವವರಿದ್ದಾರೆ ಯಾರೆಲ್ಲರ ಬಳಿ ಏನೆಲ್ಲವೂ ಇದೆಯೋ ಎಲ್ಲವೂ ಸಮಾಪ್ತಿಯಾಗಲಿದೆ ಹೊಟ್ಟೆಯಂತೂ ಕೇವಲ ಎರಡು ರೊಟ್ಟಿಯನ್ನು ಕೇಳುತ್ತದೆ ಅದಕ್ಕಾಗಿ ಎಷ್ಟೊಂದು ಪಾಪ ಮಾಡುತ್ತಾರೆ ಪ್ರಪಂಚದಲ್ಲಿ ಈ ಸಮಯ ಪಾಪವೇ ಪಾಪವಿದೆ ಹೊಟ್ಟೆಯು ಬಹಳ ಪಾಪ ಮಾಡಿಸುತ್ತದೆ ಒಬ್ಬರು ಇನ್ನೊಬ್ಬರ ಮೇಲೆ ಸುಳ್ಳು ಕಳಂಕಗಳನ್ನು ಹೊರಿಸುತ್ತಾರೆ ಬಹಳಷ್ಟು ಹಣವನ್ನು ಸಂಪಾದಿಸುತ್ತಾರೆ ಎಷ್ಟೊಂದು ಹಣವನ್ನು ಬಚ್ಚಿಟ್ಟುಕೊಳ್ಳುತ್ತಾರೆ ಸರ್ಕಾರ ಏನು ಮಾಡಲು ಸಾಧ್ಯ ಆದರೆ ಯಾರಷ್ಟು ಮುಚ್ಚಿಟ್ಟುಕೊಂಡರೂ ಮುಚ್ಚಿಡಲು ಸಾಧ್ಯವಿಲ್ಲ ಈಗಂತೂ ಪ್ರಾಕೃತಿಕ ವಿಕೋಪಗಳಾಗಲಿವೆ ಇನ್ನು ಸ್ವಲ್ಪವೇ ಸಮಯವಿದೆ ತಂದೆಯೇ ತಿಳಿಸುತ್ತಾರೆ ಶರೀರ ನಿರ್ವಹಣಾರ್ಥವಾಗಿ ಏನಾದರೂ ಮಾಡಿ ಅದಕ್ಕಾಗಿ ನಿರಾಕರಿಸುವುದಿಲ್ಲ ಮಕ್ಕಳಿಗೆ ಖುಷಿಯ ನಶೆ ಏರಿರಬೇಕು ತಂದೆ ಮತ್ತು ಆಸ್ತಿಯ ನೆನಪೇ ಇರಲಿ ತಂದೆಯು ನಿಮ್ಮನ್ನು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಭೂಮಿ ಆಕಾಶ ಎಲ್ಲವೂ ನಿಮ್ಮದಾಗಿ ಬಿಡುತ್ತದೆ ಯಾವುದೇ ಮಿತಿ ಇರುವುದಿಲ್ಲ ನೀವು ಮಕ್ಕಳಿಗೂ ಸಹ ತಿಳಿದಿದೆ ನಾವೇ ಮಾಲೀಕರಾಗುತ್ತೇವೆ ಭಾರತವು ಅವಿನಾಶಿ ಖಂಡವೆಂದು ಗಾಯನವಿದೆ ಅಂದ ಮೇಲೆ ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು ಹೇಗೆ ಲೌಕಿಕ ವಿದ್ಯಾಭ್ಯಾಸ ಮಾಡುವಾಗಲೂ ಖುಷಿ ಇರುತ್ತದೆ ಅಲ್ಲವೇ ಆದರೆ ಇದಂತೂ ಪಾರಲೌಕಿಕ ವಿದ್ಯೆ ಆಗಿದೆ ಪಾರಲೌಕಿಕ ತಂದೆಯೇ ಓದಿಸುತ್ತಾರೆ ಇಂತಹ ತಂದೆಯನ್ನು ನೆನಪು ಮಾಡಬೇಕಲ್ಲವೇ ನೀವು ಮಕ್ಕಳು ಇದನ್ನು ಅರಿತುಕೊಳ್ಳಬಹುದು ಆ ದೈಹಿಕ ವ್ಯವಹಾರ ವ್ಯಾಪಾರ ಅದರಲ್ಲೇನಿದೆ ಏನೂ ಲಾಭವಿಲ್ಲ ನಾವು ತಂದೆಯಿಂದ ಎಂತಹ ಆಸ್ತಿ ಪಡೆಯುತ್ತೇವೆ ಇದರಲ್ಲಿ ಎಷ್ಟೊಂದು ಹಗಲು ರಾತ್ರಿಯ ಅಂತರವಿದೆ ನಾವಂತೂ ಲೌಕಿಕ ಕಾರ್ಯ ವ್ಯವಹಾರಗಳನ್ನು ಮಾಡುತ್ತಲೂ ಮುಂದೆ ಕಿರೀಟಧಾರಿಗಳಾಗುವವರಿದ್ದೇವೆ ತಂದೆಯು ಮಕ್ಕಳಿಗೆ ಓದಿಸುವುದಕ್ಕಾಗಿ ಬಂದಿದ್ದಾರೆ ಅಂದಾಗ ಮಕ್ಕಳಿಗೆ ಬಹಳ ಖುಷಿ ಇರಬೇಕು ಆ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಇರಬೇಕು ಆದರೆ ಈ ರೀತಿಯೂ ತಿಳಿಯಬೇಕು ಇದು ಹಳೆಯ ಪ್ರಪಂಚವಾಗಿದೆ ಇದರ ವಿನಾಶಕ್ಕಾಗಿ ಎಲ್ಲ ತಯಾರಿ ಆಗುತ್ತಿದೆ ಇಂಥ ಕೆಲಸಗಳು ನಡೆಯಲೇಬೇಕು ಇದೆಲ್ಲವನ್ನು ಈಶ್ವರನೇ ಮಾಡಿಸುತ್ತಾ ಇದೆಲ್ಲವೂ ನಾಟಕದ ಅನುಸಾರ ಇಂದಿಲ್ಲವೆಂದರೆ ನಾಳೆ ನಾಶವಂತೂ ಅವಶ್ಯವಾಗಿ ಆಗುವುದಿದೆ ಈಗ ನೀವು ಓದುತ್ತಿದ್ದೀರಿ ಅಂದಾಗ ನಿಮಗಾಗಿ ಹೊಸ ಪ್ರಪಂಚವು ಅವಶ್ಯವಾಗಿ ಬೇಕು ಇವೆಲ್ಲ ಮಾತುಗಳನ್ನು ಆಂತರಿಕವಾಗಿ ಸ್ಮರಣೆ ಮಾಡುತ್ತಾ ಖುಷಿಯಾಗಿರಬೇಕು ತಂದೆಯು ಈ ರಥವನ್ನು ಆಧಾರವಾಗಿ ತೆಗೆದುಕೊಂಡರು ಇವರಿಗಂತೂ ಈಗ ಏನೂ ಇಲ್ಲ ಎಲ್ಲವನ್ನು ಬಿಟ್ಟುಬಿಟ್ಟರು ಬೇಹದ್ದಿನ ರಾಜ್ಯ ಭಾಗ್ಯವೇ ಸಿಗುತ್ತದೆ ಎಂದ ಮೇಲೆ ಇದೆಲ್ಲವನ್ನು ಏನು ಮಾಡುತ್ತಾರೆ ಬ್ರಹ್ಮ ತಂದೆಯನ್ನು ಕುರಿತು ಒಂದು ಗೀತೆಯು ರಚಿಸಲ್ಪಟ್ಟಿದೆ ಅಲೀಫನಿಗೆ ಅಲ್ಲ ಸಿಕ್ಕಿದ ಮೇಲೆ ಈ ವ್ಯಾಪಾರವನ್ನು ಏನು ಮಾಡುತ್ತಾರೆ ಹೆಚ್ಚು ಕಡಿಮೆ ಕೊಟ್ಟು ವ್ಯಾಪಾರವನ್ನು ಮುಗಿಸಿದರು ಶರೀರವನ್ನು ಸಹ ತಂದೆಗೆ ಅರ್ಪಣೆ ಮಾಡಿದರು ಓಹೋ ನಾನಂತೂ ವಿಶ್ವದ ಮಾಲೀಕನಾಗುತ್ತೇನೆ ಅನೇಕ ಬಾರಿ ಮಾಲೀಕನಾಗಿದ್ದೇನು ಎಂಬ ಜಾಗೃತಿ ಬಂದಿತು ನೀವು ಭಲೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ತದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ ಸುಪ್ರಭಾತ ಧನ್ಯವಾದಗಳು ಧಾರಣೆಗಾಗಿ ಸಾರ ಒಂದು ಇಂತಹ ತೃಪ್ತ ಮತ್ತು ವಿಶಾಲ ಬುದ್ಧಿಯವರಾಗಬೇಕು ದೃಷ್ಟಿಯು ಯಾರಲ್ಲಿಯೂ ಹೋಗಬಾರದು ಹೃದಯದಲ್ಲಿ ಯಾವುದೇ ಆಸೆ ಇರಬಾರದು ಏಕೆಂದರೆ ಇದೆಲ್ಲವೂ ವಿನಾಶವಾಗಲಿದೆ ಎರಡು ಶರೀರ ನಿರ್ವಹಣಾರ್ಥವಾಗಿ ಕರ್ಮ ಮಾಡುತ್ತಾ ಖುಷಿಯ ನಶಿಯು ಸದಾ ಏರಿರಲಿ ತಂದೆ ಮತ್ತು ಆಸ್ತಿಯ ನೆನಪಿರಲಿ ಬುದ್ಧಿಯು ಹದ್ದಿನಿಂದ ಮುಕ್ತವಾಗಿ ಸದಾ ಬೇಹದ್ದಿನಲ್ಲಿರಲಿ ವರದಾನ ತೀವ್ರ ಪುರುಷಾರ್ಥದ ಮುಖಾಂತರ ಎಲ್ಲ ಬಂಧನಗಳನ್ನು ಪಾರು ಮಾಡಿ ಮನೋರಂಜನೆಯ ಅನುಭವ ಮಾಡುವಂತಹ ಡಬಲ್ ಲೈಟ್ ಭವ ಕೆಲವು ಮಕ್ಕಳು ಹೇಳುತ್ತಾರೆ ಹಾಗೆ ನೋಡಿದರೆ ನಾನು ಸರಿಯಾಗಿರುವೆ ಆದರೆ ಈ ಕಾರಣ ಇದೆಯಲ್ಲ ಸಂಸ್ಕಾರಗಳ ವ್ಯಕ್ತಿಗಳ ವಾಯುಮಂಡಲದ ಬಂಧನವಿದೆ ಆದರೆ ಕಾರಣ ಹೇಗೆ ಇರಬಹುದು ಏನೇ ಇರಬಹುದು ತೀವ್ರ ಪುರುಷಾರ್ಥಿ ಎಲ್ಲ ಮಾತುಗಳನ್ನು ಹೀಗೆ ಪಾರು ಮಾಡಿ ಹೋಗುತ್ತಾರೆ ಹೇಗೆ ಏನೂ ಆಗಿಯೇ ಇಲ್ಲ ಎನ್ನುವ ರೀತಿ ಅವರು ಸದಾ ಮನೋರಂಜನೆಯ ಅನುಭವ ಮಾಡುತ್ತಾರೆ ಇಂಥ ಸ್ಥಿತಿಗೆ ಹೇಳಲಾಗುತ್ತದೆ ಹಾರುವ ಕಲೆ ಮತ್ತು ಹಾರುವ ಕಲೆಯ ಗುರಿಯಾಗಿದೆ ಡಬಲ್ ಲೈಟ್ ಅವರನ್ನು ಯಾವುದೇ ಪ್ರಕಾರದ ಹಲ್ಛಲ್ ಅವರು ಹಲ್ಚಲ್ನಲ್ಲಿ ಬರುವುದಿಲ್ಲ ಸುವಾಕ್ಯ ಪ್ರತಿ ಗುಣ ಹಾಗೂ ಜ್ಞಾನದ ಮಾತುಗಳನ್ನು ತಮ್ಮ ಮೂಲ ಸಂಸ್ಕಾರವನ್ನಾಗಿ ಮಾಡಿಕೊಳ್ಳಿರಿ Olha aí, do Om Shanti.